ಸರ್ವಮಂಗಲದಾತಾರೌ ಪಾರ್ವತಿ ಪರಮೇಶ್ವರೌ ಗಣೇಶ ಸ್ಕಂದ ಸಂಯುಕ್ತೌ ಒಂದೇ ವಾಂಛಿತ ಸಿದ್ಧಯೇ. ಸಮಸ್ತ ವೀಕ್ಷಕರಿಗೆ ಅನಂತ ಅನಂತ ನಮಸ್ಕಾರಗಳು. ವೀಕ್ಷಕರೇ, ಯಾರು ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ ಆಲ್ ಅಂತ ಮಾಡಿದ್ರೆ ನಾವು ಮಾಡ್ತಕ್ಕಂತಹ ಎಲ್ಲ ವಿಡಿಯೋಗಳು ನಿಮಗೆ ತಲುಪೋದಕ್ಕೆ ಸಾಧ್ಯವಾಗುತ್ತೆ. ದ್ವಾದಶ ರಾಶಿಗಳು ವಿಶೇಷವಾಗಿ ಗೊತ್ತಿರತಕ್ಕಂಥದ್ದು ಮೇಷ, ವೃಷಭ, ಮಿಥುನ, ಕರ್ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ, ಧನು, ಮಕರ, ಕುಂಭ, ಮೀನ. ಹಾಗಿದ್ರೆ ಈ ಒಂದು ರಾಶಿಗೆ ಯಾರು ಅಧಿಪತಿ, ಈ ಒಂದು ರಾಶಿಯವರು ಯಾವ ದೇವರ ಪೂಜೆಯನ್ನ ಮಾಡಿದ್ರೆ ವಿಶೇಷವಾದಂತಹ ಫಲಗಳು ನಮಗೆ ಲಭ್ಯವಾಗುತ್ತೆ ಅನ್ನತಕ್ಕಂತಹ ವಿಚಾರವನ್ನು ತಿಳಿದುಕೊಳ್ಳೋಣ. ಮೇಷ ಮತ್ತೆ ವೃಶ್ಚಿಕ ರಾಶಿಯವರು ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆ ಜೊತೆಗೆ ನಾಗದೇವತೆ ಆರಾಧನೆಯನ್ನ ಮಾಡಿದ್ರೆ ನಿಮಗೇನಾದರೂ ಸಮಸ್ಯೆಗಳಿದ್ರೆ, ನೀವು ಹುಟ್ಟದಾಗಿಂದ ಅಯ್ಯೋ ನಮ್ಮ ರಾಶಿಯವರಿಗೆ ಏನೋ ಶುಭ ಫಲಗಳೇ ಸಿಗ್ತಾ ಇಲ್ವಲ್ಲ, ಯಾವ ಪೂಜೆ ಮಾಡಬೇಕು ಅನ್ನತಕ್ಕಂತಹ ತುಂಬಾ ಸುತ್ತಾಟದಲ್ಲಿದ್ರೆ ವಿಶೇಷವಾಗಿ ನಿಮ್ಮ ಈ ನಕ್ಷತ್ರಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ದೇವರನ್ನ ನೀವು ಪೂಜೆ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ನಿಮ್ಮ ಜೀವನದಲ್ಲಿ ನೀವು ಯಶಸ್ಸನ್ನ ಪಡೀತೀರಾ. ಹಾಗಿದ್ರೆ ತುಲಾ ಮತ್ತೆ ವೃಷಭ ರಾಶಿಗೆ ಶುಕ್ರ ಬಹಳ ಅದೃಷ್ಟವಂತರಾಗಿರ್ತಾರೆ ಈ ರಾಶಿಯವರು. ಬಹಳ ಧನ ಧಾನ್ಯ ವಸ್ತು ವಾಹನ ಸಕಲಷ್ಟೈಶ್ವರ್ಯ ಅಧಿಪತಿಯಾಗಿರ್ತಕ್ಕಂಥದ್ದು ಯಾರು ಅಂದ್ರೆ ಶುಕ್ರ, ಮಹಾಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಈ ಒಂದು ರಾಶಿಯವರಿಗೆ ಹಣಕಾಸಿನ ಸಮಸ್ಯೆಗಳು ಏನಾದ್ರೂ ಇದ್ರೆ, ಹಾಗೆ ಮಾಡತಕ್ಕಂತಹ ವ್ಯಾಪಾರ ವ್ಯವಹಾರದ ಉನ್ನತವಾದ ಸ್ಥಾನಮಾನಗಳು ಸಿಗ್ತಾ ಇಲ್ಲ ಅನ್ನತಕ್ಕಂತಹ ತೊಂದರೆಗಳಿದ್ರೆ ವಿಶೇಷವಾಗಿ ಈ ಎರಡು ರಾಶಿಯವರು ತುಲಾ ಮತ್ತೆ ವೃಷಭ ರಾಶಿಯವರು ಅಮ್ಮನವರ ಆರಾಧನೆ, ಮಹಾಲಕ್ಷ್ಮಿ ಇರ್ಬೋದು, ದುರ್ಗೆ ಇರ್ಬೋದು, ಹೀಗೆ ನಾನಾ ವಿಧವಾದಂತಹ ವಿಶೇಷವಾಗಿರ್ತಕ್ಕಂತಹ ಅಮ್ಮನವರ ಆರಾಧನೆಯನ್ನ ನೀವು ಶುಕ್ರವಾರದಲ್ಲಿ ಮಾಡಿದ್ದೆ ಆದರೆ ನಿಮಗೆ ಸಂಪೂರ್ಣವಾದ ಆ ಒಂದು ಫಲಗಳು ಸಿಗ್ತದೆ. ಹಾಗಿದ್ರೆ ಕನ್ಯಾ ಮತ್ತೆ ಮಿಥುನ ರಾಶಿಯವರಿಗೆ ಬುಧನು ಅಧಿಪತಿಯಾಗಿದ್ದಾನೆ. ಈ ಬುಧಕ್ಕೆ ಅಧಿಪತಿ ಮಹಾವಿಷ್ಣು ಅಂತ ಹೇಳ್ತೇವೆ. ಈ ಎರಡು ರಾಶಿಯವರು ವಿಶೇಷವಾಗಿ ನಿಮಗೆ ಏನೇ ತೊಂದರೆ ಬಂದರೂ ಕೂಡ ನೀವು ಮಹಾವಿಷ್ಣುವನ್ನ ಆರಾಧನೆ, ವಿಷ್ಣು ಸಹಸ್ರನಾಮ ಪಾರಾಯಣ, ಹಾಗೆ ಆ ಮಹಾವಿಷ್ಣುವಿನ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ, ಪೂಜೆಗಳನ್ನ, ಧ್ಯಾನ ಇತ್ಯಾದಿಗಳನ್ನ ಮಾಡೋದ್ರಿಂದ ಖಂಡಿತವಾಗಲೂ ಕೂಡ ನಿಮ್ಮ ದಾರಿಯಲ್ಲಿ ಆ ಮಹಾವಿಷ್ಣುವಿನ ಅನುಗ್ರಹ ಸಿಗ್ತದೆ. ಧನು ಮತ್ತೆ ಮೀನ ರಾಶಿಯವರಿಗೆ ವಿಶೇಷವಾದಂತಹ ಅಧಿಪತಿ ಯಾರು ನಕ್ಷತ್ರಕ್ಕೆ ಅಂದ್ರೆ ಗುರುಗ್ರಹನಾಗಿದ್ದಾನೆ, ಬೃಹಸ್ಪತಿ ಅಂತ ಹೇಳ್ತೇವೆ. ಯಶಸ್ಸು, ಕೀರ್ತಿ, ವಿಶೇಷವಾಗಿ ವಿವಾಹ ಕಾರ್ಯಗಳಲ್ಲೂ ಕೂಡ ನಿಮಗೇನಾದ್ರೂ ಈ ಎರಡು ರಾಶಿಯವರಿಗೆ ಅಡೆತಡೆ ಆಗ್ತಾ ಇದ್ರೆ, ಬೇರೆಲ್ಲ ಪೂಜೆಗಳನ್ನ ಮಾಡಾಯ್ತು, ನಮ್ಗೆ ಯಾವುದು ಫಲಗಳೇ ಸಿಗ್ತಾ ಇಲ್ಲ ಅಂತಿದ್ರೆ ನೀವು ನಿಮ್ಮ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಗುರುಗ್ರಹವನ್ನು ವಿಶೇಷವಾಗಿ ಆರಾಧನೆಯನ್ನ ಮಾಡಿ, ಗುರುಗ್ರಹ ಪೂಜೆಯನ್ನ ಮಾಡಿ, ಆ ಗುರುಗ್ರಹಕ್ಕೆ ಕಡಲೆಕಾಳು ಹಾಗೆ ಹಳದಿ ಬಣ್ಣದ ಹೂವನ್ನ ಸಮರ್ಪಣೆ ಮಾಡುವುದರಿಂದ ವಿಶೇಷವಾದ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತದೆ. ಹಾಗೆ ಸಿಂಹಸ್ಯಾಧಿಪತಿ ಸೂರ್ಯ ಅಂತ ಹೇಳ್ತೇವೆ. ಸಿಂಹ ರಾಶಿಯವರಿಗೆ ಅಧಿಪತಿ ಯಾರು ಅಂದ್ರೆ ಸೂರ್ಯ. ಈ ಒಂದು ಸಿಂಹ ರಾಶಿಯವರಿಗೆ ಅನಾರೋಗ್ಯದ ಸಮಸ್ಯೆಗಳೇನಾದ್ರು ಬರ್ತಾ ಇದ್ರೆ, ದೇಹದಲ್ಲಿ ಏನಾದ್ರೂ ಬೇರೆ ತೊಂದರೆಗಳಿದ್ರೆ, ಪದೇ ಪದೇ ಆಸ್ಪತ್ರೆ ಮೆಟ್ಲನ್ನ ನೀವು ಏರ್ತಾ ಇದ್ರೆ, ವಿಶೇಷವಾಗಿ ಸೂರ್ಯ ಬರಕ್ಕಿಂತ ಮುಂಚೆ ಎದ್ದು ಆ ಸೂರ್ಯನ, ನಿಮ್ಮ ರಾಶಿಗೆ ಅಧಿಪತಿ ಯಾರು ಅಂದ್ರೆ ಸೂರ್ಯ, ಆದಿತ್ಯ. ಆದಿತ್ಯನ ಶ್ಲೋಕ ಆದಿತ್ಯ ಹೃದಯ ಪಾರಾಯಣ ಮಾಡ್ತಕ್ಕಂಥದ್ದು, ಸೂರ್ಯನ ನಮಸ್ಕಾರ ಮಾಡ್ತಕ್ಕಂಥದ್ದು, ಗೋಧಿ ಧಾನ್ಯ ಕೆಂಪು ಬಣ್ಣದ ಹೂವನ್ನ ಆ ಒಂದು ಸೂರ್ಯನಿಗೆ ದಿನವಿಟ್ಟು ನಮಸ್ಕಾರ ಮಾಡುವುದರಿಂದ ನಿಮ್ಮ ರಾಶಿಗೆ ವಿಶೇಷವಾದ ಫಲವನ್ನ ಆ ಸೂರ್ಯ ಕೊಡ್ತಾನೆ. ಹಾಗಿದ್ರೆ ಕರ್ಕಾಟಕ ರಾಶಿಯವರಿಗೆ ಚಂದ್ರ ನಿಶಾಕರಹ ಅಂತ ಹೇಳ್ತೇವೆ. ಜೊತೆಗೆ ಈ ಒಂದು ರಾಶಿಯವರಿಗೆ ಮಾನಸಿಕವಾದ ತೊಂದರೆ ಅಥವಾ ಮನಸ್ಸಲ್ಲಿರ್ತಕ್ಕಂಥ ವಿಚಾರಗಳನ್ನ ಯಾವುದೋ ಒಂದು ವಿಚಾರ ಇಟ್ಕೊಂಡು ಇಟ್ಕೊಂಡು ಮನಸ್ಸಲ್ಲೇ ಒಂದು ಮನಸ್ತಾಪ ಅಥವಾ ಮನಸ್ಸಿಗೆ ಬಹಳ ಚಿಂತೆಗಳು ನಿಮಗೆ ಕಾಡ್ತಾ ಇದೆ ಅಂದ್ರೆ ನಿಮ್ಮ ರಾಶಿಗೆ ವಿಶೇಷವಾಗಿ ಅಧಿಪತಿಯಾಗಿರ್ತಕ್ಕಂತಹ ಶಿವನನ್ನ ನೀವು ಪೂಜೆಯನ್ನ ಮಾಡಿದ್ರೆ ವಿಶೇಷವಾದ ಫಲಗಳು. ಸೋಮವಾರ ಶಿವನನ್ನ ದರ್ಶನ, ಹಾಗೆ ಶಿವನಿಗೆ ಹಾಲಿನ ಅಭಿಷೇಕವನ್ನ ಕೊಡೋದ್ರಿಂದ, ಬಿಳಿಯ ಬಣ್ಣದ ಹೂವನ್ನ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ಮನಸ್ಸಿಗೆ ಸಮಾಧಾನ, ಶಾಂತಿ ಸಿಗ್ತದೆ. ಮಕರೆ ಮಕರ ಮತ್ತು ಕುಂಭ ರಾಶಿಯವರಿಗೆ ನಾಯಕ ಸೂರ್ಯನಂದನ. ಸೂರ್ಯನಂದನ ಯಾರು? ಶನಿ. ಹಾಗಾಗಿ ಈ ಎರಡು ರಾಶಿಯವರಿಗೆ ಮಕರ ಕುಂಭ, ನಿಮ್ಮ ರಾಶಿಯಲ್ಲಿ ಶನಿ ನಡೀತಾ ಇದ್ದಾನೆ. ನನ್ನ ಇನ್ನೊಂದು ವಿಡಿಯೋದಲ್ಲಿ ಶನಿಗೆ ಸಂಬಂಧಪಟ್ಟಂತಹ ದೋಷಗಳು ಪರಿಹಾರಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಆದರೂ ಕೂಡ ಮಕರ ಮತ್ತು ಕುಂಭ ರಾಶಿಯವರಿಗೆ ಅಧಿಪತಿಯಾಗಿರ್ತಕ್ಕಂಥವನು ಶನಿಶ್ಚರ, ಶನಿ. ಹಾಗಾಗಿ ನೀವು ವಿಶೇಷವಾಗಿ ಶನಿವಾರದಲ್ಲಿ ಆ ಒಂದು ಶನಿಶ್ಚರನ ದರ್ಶನ ಅಥವಾ ದಿನನಿತ್ಯವೂ ಕೂಡ ಆ ಶನಿಯ ಸ್ತೋತ್ರಗಳು, ಶನಿಗೆ ಸಂಬಂಧಪಟ್ಟಂತಹ ಒಂದು ಪೂಜೆ ಪುನಸ್ಕಾರಗಳ ಆಚರಣೆ ಮಾಡೋದ್ರಿಂದ ನಿಮ್ಮ ನಕ್ಷತ್ರಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ನಿಮ್ಮ ರಾಶಿಗೆ ಮಕರ ಮತ್ತು ಕುಂಭಕ್ಕಿರ್ತಕ್ಕಂತಹ ದೋಷವನ್ನ ಕಳೀಲಿಕ್ಕೆ ಸಾಧ್ಯ ಆಗ್ತಾನೆ. ಮುಖ್ಯವಾಗಿ ನಾವು ಏನೇ ಮಾಡಿದ್ರು ಕೂಡ ನಮ್ಮ ನಕ್ಷತ್ರ ರಾಶಿಗೆ ಅಧಿಪತಿಯಾಗಿರ್ತಕ್ಕಂತಹ ಗ್ರಹಗಳನ್ನ, ದೇವತೆಗಳನ್ನ ಪೂಜೆ ಮಾಡಿದಾಗ ಅವರು ನಮಗೆ ಸಂಪೂರ್ಣವಾದ ಫಲಗಳನ್ನ ಕೊಡ್ತಾರೆ ಎನ್ನುವುದರಲ್ಲಿ ಸಂದೇಹವಿಲ್ಲ. ಹಾಗಾಗಿ ಈ ಒಂದು ನಿಯಮಗಳನ್ನು ಅನುಸರಿಸಿ ನಿಮ್ಮ ಜೀವನದಲ್ಲಿ ಆ ಆದಿತ್ಯಾದಿ ನವಗ್ರಹಗಳು ಹಾಗೆ ಆ ಭಗವಂತನ ಅನುಗ್ರಹ ನಿಮಗೆ ಸದಾ ಕಾಲ ಇರಲಿ ಎಂದು ಹಾರೈಸ್ತೇನೆ. ಶುಭವಾಗಲಿ.